ರಾಗಿ ಮುದ್ದೆ, ರಾಗಿ ಹಿಟ್ಟು, ಚಪಾತಿಗೆ ಹಾಕೋ ಗೋಧಿ ಹಿಟ್ಟು ಎರಡು ಸೇರಿಸಿ ಚಪಾತಿ ಮಾಡಿದ್ರೆ ಹೇಗೆ ಬರುತ್ತೆ? ತುಂಬಾ ಸಾಫ್ಟಾಗಿ ಒಳ್ಳೆ ಹೂವಿನ ಥರ ಇರೋ ಚಪಾತಿ ರೆಡಿ ಆಗುತ್ತೆ. ಎಷ್ಟು ಹೊತ್ತಿಟ್ಟರು ಕೂಡ ಆಗ್ತಾನೆ ಮಾಡಿದಾಗ ಎಷ್ಟು ಸಾಫ್ಟಾಗಿರುತ್ತೋ ಅಷ್ಟೇ ಸಾಫ್ಟಾಗಿ ಈ ಚಪಾತಿ ಬೆಳಗ್ಗೆ ಮಾಡಿದ್ದು ರಾತ್ರಿ ತನಕನೂ ಹಾಗೆ ಉಳ್ಕೊಳ್ಳುತ್ತೆ. ರಾತ್ರಿ ಮಾಡಿಟ್ಟರೆ ಬೆಳಗ್ಗೆ ಕೂಡ ಅದೆಷ್ಟೇ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ಡೀಟೇಲಾಗಿ ವೀಡಿಯೋ ನೋಡ್ಕೊಂಡು ಬನ್ನಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ನೋಡೋಣ ಹೇಗೆ ಮಾಡೋದು ಅಂತ ಇವಾಗ. ನಮಸ್ತೆ, welcome to Shivamogga kitchen. Ragi chapati ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲು ನೀರು ಕುದಿಯೋಕೆ ಇಟ್ಕೋಬೇಕು. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಲೋಟ ಆಗುವಷ್ಟು ನೀರು ಇಟ್ಕೊಂಡಿದ್ದೀನಿ. ಈ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ತುಪ್ಪ ಅಥವಾ ಒಂಚೂರು ಎಣ್ಣೆನ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಕುದಿಯೋಕೆ ಇಟ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರ್ ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೈಪ್ ಅನ್ನೋ ಆಪ್ಷನ್ನು ಕಮೆಂಟ್ ಸೆಕ್ಷನಲ್ಲಿ ಕಾಣ್ತಾ ಇದ್ದರೆ ಅದನ್ನು ಕೂಡ ಪ್ರೆಸ್ ಮಾಡಿ, ಇನ್ನೂ ಹೆಚ್ಚಿನ ಜನಕ್ಕೆ ನಮ್ಗೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೋಡಿ, ನಾನು ನೀರು ಕುದಿಯೋಕೆ ಇಟ್ಟಿದ್ದೆ. ಆ ನೀರು ಕುದ್ದು ಬಬಲ್ಸ್ ಎಲ್ಲ ಬರೋಕ್ಕೆ ಶುರು ಆದಮೇಲೆ ಒಂದು ಲೋಟ ಆಗೋಷ್ಟು ರಾಗಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡು ಮಗಚ್ತಾ ಇದ್ದೀನಿ. ಯಾವ ಲೋಟದಲ್ಲಿ ನೀರು ತೊಗೊಂಡಿದ್ದೀವ ಅಳತೆ ಮಾಡಿ ಅದೇ ಲೋಟದಲ್ಲಿ ಅಳತೆ ಮಾಡಿಬಿಟ್ಟು ಒಂದು ಲೋಟ ರಾಗಿ ಹಿಟ್ಟನ್ನ ಹಾಕಿದ್ದೀನಿ. ಈ ರೀತಿ ಅದು ಚೆನ್ನಾಗಿ ದಪ್ಪ ಆಗಬೇಕು. ಅಲ್ಲಿ ತನಕನೂ ಒಲೆ ಮೇಲೆ ಇಟ್ಬಿಟ್ಟು ಹಾಗೆ ತಿರುಗಬೇಕು. ನೀಟಾಗಿ ಇದು ದಪ್ಪ ಆದಮೇಲೆ ಒಲೆ ಆಫ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ತೆಕ್ಕೋಬೇಕು. ಒಲೆ ಆಫ್ ಆಯಿತು ಅಂತ ಹೇಳ್ಬಿಟ್ಟು ಅದೇ ಪಾತ್ರೆಯಲ್ಲಿ ಹಿಟ್ಟನ್ನು ಬಿಡೋಕ್ಕೆ ಹೋಗಬೇಡಿ. ಮೇಲ್ಗಡೆಗೆ ಲೇಯರ್ ಗಟ್ಟಿಯಾಗಿರೋ ಲೇಯರ್ ಕಟ್ಕೊಂಡ್ಬಿಡುತ್ತೆ. ಆವಾಗ ಹಿಟ್ಟು ಕಲಸಿ ನಾದಬೇಕಾದ್ರೆ ಗಂಟು ಗಂಟು ಮೇಲ್ಗಡೆ ಆ ಲೇಯರ್ ಗಟ್ಟಿಯಾಗಿರೋದು ಗಂಟು ಗಂಟು ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಒಂದು ಬೇರೆ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಕಮ್ಮಿ ಆಗಬೇಕಂದ್ರೆ ನೋಡಿ, ನನ್ನ ಕೈಯಲ್ಲಿ ಹೀಗೆ ಮುಟ್ಟಿದ್ರೆ ಆ ಬಿಸಿ ಕೈ ತಡ್ಕೊಳ್ಳೋ ಅಷ್ಟು ಬೆಚ್ಚಗಿದ್ದರೆ ಸಾಕು. ಅದಕ್ಕೀಗ ಒಂದು ಲೋಟ ಆಗೋಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಒಂದೂವರೆ ಲೋಟ ನೀರಿಗೆ ಒಂದು ಲೋಟ ರಾಗಿ ಹಿಟ್ಟು, ಒಂದು ಲೋಟ ಗೋಧಿ ಹಿಟ್ಟು, ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಆದರೆ ಒಂದನ್ನು ಮಾತ್ರ ಚೆನ್ನಾಗಿ ನೆನಪಲ್ಲಿ ಇಟ್ಕೋಬೇಕು. ಕೆಲವು ಗೋಧಿ ಹಿಟ್ಟಿಗೆ ನೀರು ಚೆನ್ನಾಗಿ ಹಿಡಿಸುತ್ತೆ, ಅಂದರೆ ಚೆನ್ನಾಗಿ ಅದು ಹೀರ್ಕೊಳ್ಳುತ್ತೆ. ಕೆಲವು ಗೋಧಿ ಹಿಟ್ಟಿಗೆ ನೀರು ಜಾಸ್ತಿ ಬೇಡ ಆಗುತ್ತೆ. ಅಂಗಡಿಯಿಂದ ತೊಗೊಂಬಂದರೆ ಒಂಥರ ಇರುತ್ತೆ, ಮಿಷಿನಲ್ಲಿ ಮಾಡಿಸಿದ ಒಂಥರ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಕಲಿಸ್ಕೋಬೇಕು. ಅಕಸ್ಮಾತ್ ಇನ್ನೊಂಚೂರು ಹಿಟ್ಟು ಹಿಡ್ಸತ್ತೆ ಅಂದರೆ ಮೇಲಿಂದ ಇನ್ನೊಂಚೂರು ಗೋಧಿ ಹಿಟ್ಟು ಹಾಕಿ ಕೂಡ ಕಲಿಸ್ಕೋಬೋದು. ಈ ಪ್ರಪೋರ್ಷನಲ್ಲಿ ಮಾಡಿದ್ರೆ ಇದು ನೋಡೋಕ್ಕೆ ರಾಗಿ ಥರ ಕಾಣಿಸುತ್ತೆ, ರಾಗಿ ರೊಟ್ಟಿ ಥರ. ತಿನ್ಬೇಕಾದ್ರೆ ಚಪಾತಿ ಟೇಸ್ಟ್ ಇರುತ್ತೆ. ಆದರೆ ಎಷ್ಟು ಹೊತ್ತಿಟ್ಟರು ಅಷ್ಟೇ ಸಾಫ್ಟಾಗಿ ಬರುತ್ತೆ. ಈಗ ಚೆನ್ನಾಗಿ ನಾದ್ಕೊಂಡು ಅದ್ರ ಮೇಲ್ಗಡೆಗೆ ಒಂಚೂರು ಎಣ್ಣೆ ಹಚ್ಚಿ ಅದನ್ನು ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡ್ತೀನಿ. ನೆಂದು ಅದು ಚೆನ್ನಾಗಿ ನಾದ್ಕೊಂಡು ನೋಡಿ ಇಷ್ಟು ಸಾಫ್ಟಾಗಿದೆ ನೋಡಿ ಇಲ್ಲಿ ಹಿಟ್ಟು.
ಇದು ಲಟ್ಟಿಸ್ಬೇಕಾದ್ರೆ ಕೂಡ ತುಂಬ ಚಪಾತಿಗೆ ಹಾಕೋಷ್ಟು ಫೋರ್ಸ್ ಹಾಕಿ ಲಟ್ಸೋದು ಏನೂ ಬೇಡ. ಹಿಂಗೆ ಒತ್ತಿದ್ರೆ ಹಂಗೆ ನೀಟಾಗಿ ಹೂ ಥರ ಜಾರ್ಕೊಂಡು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಮಾಮೂಲಿ ನಿಮ್ಮ ಚಪಾತಿ ಹಿಟ್ಟು ಯಾವ ಥರ ಕಲಿಸ್ಕೋತೀರಾ ಆ ಥರ ಬೇಕಾದ್ರೆ ಗೋಧಿ ಹಿಟ್ಟನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬಹುದು. ನಿಮ್ಮ ಮನೇಲಿ ನೀವು ಯಾವ ಥರ ತಿಂತೀರಾ ನೋಡಿಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಂಡೆಗಳನ್ನು ಮಾಡಿಕೊಂಡು ಮಾಮೂಲಿಯಾಗಿ ಚಪಾತಿ ಲಟ್ಸೋ ಥರನೇ ಲಟ್ಟಿಸ್ಕೊಂಡು ಅದನ್ನ ಬೇಯಿಸ್ಕೊಳ್ಳೋದು. ನೀವು ಹಾಗೆ ರೌಂಡಾಗಿ ಲಟ್ಟಿಸ್ತೀರಾ ಅಂತಂದರೆ ಲಟ್ಟಿಸ್ಕೋಬೋದು, ಇಲ್ಲದೇ ಇದ್ದರೆ ಒಂಚೂರು ಲಟ್ಟಿಸಿ ಮಧ್ಯದಲ್ಲಿ ಎಣ್ಣೆ ಹಚ್ಚಿ ಅದನ್ನು ಮಡಚ್ಕೊಂಡು ಬೇಯಿಸಿದ್ರೆ ಪದ್ರ ಪದ್ರವಾಗಿ ತೆಳ್ಳು ತೆಳ್ಳು ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಧ್ಯದಲ್ಲಿ ಒಂಚೂರು ಎಣ್ಣೆ ಹಚ್ಚಿ ಅದನ್ನು ಮತ್ತೆ ತ್ರಿಕೋನ ಮಡಚ್ಕೊಂಡು ಬೇಯಿಸಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಮುದ್ದೆ ತಿಂದು ಬೇಜಾರಾಗಿದ್ದರೆ ಅಥವಾ ಮಕ್ಕಳು ಮನೇಲಿ ರಾಗಿ ತಿನ್ನಲ್ಲ ಅಂತ ಗಲಾಟೆ ಮಾಡಿ ರಾಗಿನ ಹೇಗೆ ಕೊಡ್ಬೋದು ಅವ್ರಿಗೆ ಅಂತ ಯೋಚನೆ ಮಾಡ್ತಿದ್ರೆ ಒಂದೊಳ್ಳೆ ಆಪ್ಷನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವೀಡಿಯೋನ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.